ಎವ್ರಿವನ್, ಈ ವಿಡಿಯೋ ಬಂದು ಪ್ರೀವಿಯಸ್ ಇಯರ್ SSP scholarship ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರೋ ಅವ್ರಿಗೆ ಇನ್ನೂ ಅಮೌಂಟ್ ಬಂದಿರಲಿಲ್ಲ. ಇವಾಗ ಅವ್ರಿಗೆ ಅಮೌಂಟ್ ರಿಫ್ಲೆಕ್ಟ್ ಆಗ್ತಿದೆ. ಎಷ್ಟು ನೀವು ಯಾವ education ನೀವು ಪರ್ಸ್ಯೂ ಮಾಡ್ತಾ ಇದ್ದೀರಾ, ಅದರ ಮೇಲೆ ಒಂದು ಅಮೌಂಟ್ ರಿಫ್ಲೆಕ್ಟ್ ಆಗ್ತಿದೆ. ಬೇಗ ಹೋಗಿ SSP login ಆಗಿ ಚೆಕ್ ಮಾಡ್ಕೊಳ್ಳಿ, ಅಮೌಂಟ್ ಎಷ್ಟು ನಿಮ್ಗೆ ರಿಫ್ಲೆಕ್ಟ್ ಆಗ್ತಿದೆ ಅಂತ. ಇನ್ನೂ ಒಂದು ಟೂ ಸ್ಲಾಟಲ್ಲಿ ಅಮೌಂಟು ತೋರಿಸ್ಬೇಕಿತ್ತು, ಇನ್ನೂ ಅದು ತೋರಿಸ್ತಿಲ್ಲ. ಮತ್ತು ಆಗಲೇ ಹೊಸ scholarship ಗೆ ಆಗಲೇ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ನೀವು ಹೋಗಿ ಅರ್ಜಿನ ಹಾಕಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇವಾಗ ಲೇಟ್ ಮಾಡಿದ್ರೆ ಮತ್ತೆ ನಿಮ್ಗೆ ಆ scholarship ಸಿಗೋದು ಕೂಡ ಲೇಟ್ ಆಗುತ್ತೆ. ಇವಾಗ ಓಲ್ಡ್ scholarship ಅಂತೂ ಅದು ಹೆಂಗೋ ರಿಫ್ಲೆಕ್ಟ್ ಆಗ್ತಿದೆ ಅಮೌಂಟು, ಅದು ವಿತಿನ್ ಕಪಲ್ ಆಫ್ ವೀಕ್ಸಲ್ಲಿ ಬಂದ್ಬಿಡುತ್ತೆ. ಇವಾಗ ಹೊಸ scholarship ಗೂ ಕೂಡ ನೀವು ಹಾಕಿ ಬೇಗ. ನೀವು ಲಾಗಿನ್ ಆದಮೇಲೆ ಈ ಥರ ಅಲ್ಲಿ ವ್ಯೂ ಅಪ್ಲಿಕೇಶನ್ ಅಂತ ಇರುತ್ತಲ್ವ, ಅಲ್ಲಿ ಹೋಗ್ಬಿಟ್ಟು ಅಪ್ಲಿಕೇಶನ್ ವ್ಯೂ ಮಾಡಿದ್ರೆ ಈ ಥರ ಬರುತ್ತೆ. ಅದರಲ್ಲಿ ನೀವು ನೋಡ್ಬೋದು, ಫಸ್ಟ್ ಲೆವೆಲು ವೆರಿಫಿಕೇಷನ್ ಆಗಿದೆ, second level backward class welfare ಅಂತ ಬರುತ್ತೆ ನಮ್ಮದು. ಅದರಲ್ಲೂ ಕೂಡ ಅಪ್ರೂವ್ ಮಾಡಿದ್ದಾರೆ scholarship ಗೆ. ಲೆವೆಲಲ್ಲಿ ಬಂದು ನೋಡಿ, ಅದನ್ನು ಕೂಡ ಅಪ್ರೂವ್ ಮಾಡಿದ್ದಾರೆ. ಬ್ಯಾಕ್ವರ್ಡ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಅಮೌಂಟ್ ತೋರಿಸ್ತಿದೆ ನಿಮಗೆ. ನೀವೇನು education ಪರ್ಸ್ಯೂ ಮಾಡ್ತಾ ಇದ್ದೀರೋ ಅದ್ರ ಮೇಲೆ ನಿಮ್ಗೆ ಅಮೌಂಟ್ ತೋರಿಸುತ್ತೆ. ಇದನ್ನು ನೋಡಿ ನಿಮಗೆ ಅಮೌಂಟು ಸ್ಯಾಂಕ್ಷನ್ ಆಗಿದೆಯಾ ಆಗಿಲ್ವಾ. ಕೆಲವ್ರಿಗೆ ಇಷ್ಟು ಬಂದಿರುತ್ತೆ, ಕೆಲವ್ರಿಗೆ ಇದು ಬಂದಿರಲ್ಲ, ಇನ್ನೂ ನೋ ನೋ ಅಂತಲೇ ಇರುತ್ತೆ. ಅವ್ರದ್ದು ಕೂಡ ಅಪ್ರೂವ್ ಆಗುತ್ತೆ, ವೆಯ್ಟ್ ಮಾಡಬೇಕಷ್ಟೇ. ಅದಾದಮೇಲೆ ಇನ್ನೂ ಕೆಳಗಡೆ ನೋಡ್ಬೋದು ನೀವು ಥರ್ಡ್ ಲೆವೆಲಲ್ಲಿ, ಅಲ್ಲಿ ಇನ್ನೂ ಟೂ ಟೂ ಸ್ಲಾಟಲ್ಲಿ ಪೇಮೆಂಟ್ ತೋರಿಸ್ಬೇಕಿತ್ತು, ಅದು ಇನ್ನೂ ತೋರಿಸಿಲ್ಲ. ಅದು ಕೂಡ ತೋರಿಸುತ್ತೆ. ಬೇಕಾದರೆ ನೀವು ಫೈಲ್ನ ಡೌನ್ಲೋಡ್ ಮಾಡ್ಕೋಬೋದು. ಇನ್ನು SSP scholarship already ಇವಾಗ ಈ ಕರೆಂಟ್ ಇಯರ್ ಬಿಟ್ಟಿದ್ದಾರೆ. ಹೋಗಿ ಅಪ್ಲೈ ಮಾಡಿಲ್ಲ ಅಂದರೆ ಫಸ್ಟ್ ಅಪ್ಲೈ ಮಾಡಿ.